So ಒಂದ್ ಕಡೆ ಮುಸ್ಲಿಂ ಮತೀಯವಾದಿಗಳಾಗಿರ್ಬೋದು ಅಥವಾ ಬುದ್ಧಿಜೀವಿಗಳಾಗಿರ್ಬೋದು ಔರಂಗಜೇಬ್ನ ಹಾಡು ಹೊಗಳೋದೇ ಹೊಗಳೋದು. ಮುಸ್ಲಿಂ ಮುಖಂಡನೇ ಒಬ್ರು Aurangazeb ವಿರುದ್ಧ ಹರಿಹಾಯ್ದಿದ್ದಾರೆ. ಫೌಜ್ ಖಾನ್ ಮೊಘಲರ ಇತಿಹಾಸವನ್ನೇ ಜಾಲಾಡಿದ್ರು, ಅವರ ಜಾತಕವನ್ನೇ ಬಟಾ ಬೈಲು ಮಾಡಿದ್ರು.
कि जब किसी को मारते थे, किसी जानवर को या इंसान को, तो पहले उसका खून पीते थे वो लोग।
ಫೌಜ್ ಖಾನ್ ಇದೊಂದು ಮಾತನ್ನ ಹೇಳೋದ್ರ ಮೂಲಕ Aurangazeb ಪರ ಯಾರೆಲ್ಲ ಬ್ಯಾಟ್ ಬೀಸ್ತಿದ್ರೋ ಅವರ ಬಾಯನ್ನ ಮುಚ್ಚಿಸಿದ್ದಾರೆ.
Aurangazeb ने अपने भाई को पकड़ के नग्न करके नग्न हाथी की पीठ पर पूरी दिल्ली के बाजार पे घुमाया, उसका कत्ल किया।
ಈ ಕೊಲೆಗಾರ Aurangazeb ನಮ್ಮ ಭಾರತದ ಮುಸ್ಲಿಮರಿಗೆ ಆದರ್ಶವಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
कभी भी भारत के मुसलमानों का आदर्श नहीं हो सकता। हमारे आदर्श हैं हवलदार अब्दुल हमीद, डॉक्टर ए पी जे अब्दुल कलाम। वो
ನಮಸ್ಕಾರ ವೀಕ್ಷಕರೇ, Aurangazeb ಇತಿಹಾಸ ಕಂಡಂತ ಅತ್ಯಂತ ಕ್ರೂರ ಮೊಘಲ್ ದೊರೆ, ಅಧಿಕಾರದ ಆಸೆಗಾಗಿ ತನ್ನವರನ್ನೇ ಬಲಿ ಪಡೆದಂತಹ ನರಭಕ್ಷಕ. ಆದ್ರೂ ನಮ್ ದೇಶದಲ್ಲಿ ಕೆಲ ಬುದ್ಧಿಜೀವಿಗಳು, ಕೆಲ ಎಡಪಂಥೀಯರು ಇದೇ ಔರಂಗಜೇಬ್ನನ್ನ ದೊಡ್ಡ ಹೀರೋ, ದೊಡ್ಡ ನಾಯಕ ಅಂತ ಹೇಳ್ಕೊಂಡು ಹಾಡಿ ಹೊಗಳ್ತಾರೆ. ಇನ್ನು ಮುಸ್ಲಿಂ ಮತೀಯವಾದಿಗಳಂತೂ ಬಿಟ್ಟಾಕಿ ಔರಂಗಜೇಬ್ನೇ ಶ್ರೇಷ್ಠ ನಾಯಕ ಅನ್ನೋ ರೀತಿಯಲ್ಲಿ ಆತನನ್ನ ಬಾಯಿ ತುಂಬಾ ಹೊಗಳ್ತಾರೆ. Aurangazeb ದೇಶ ಕಂಡ ಮಹಾನ್ ಆಡಳಿತಗಾರ, ಅವನು ಶ್ರೇಷ್ಠ ಆಡಳಿತಗಾರ ಅಂತ ಹೇಳಿ ಅವನ್ ಪರ ಬ್ಯಾಟ್ ಬೀಸೋದೇನ್ ಕೇಳ್ತೀರಾ. ಇನ್ನು ಚಾವಾ ಸಿನಿಮಾ ರಿಲೀಸ್ ಆದಾಗಿನಿಂದ ದೇಶದಾದ್ಯಂತ Aurangazeb ಪರ ಪರ ಮತ್ತು ವಿರೋಧ ಚರ್ಚೆಗಳು ಕೇಳಿಬಂದಿವೆ. ಸಿನಿಮಾದಲ್ಲಿ ತೋರಿಸಿದಷ್ಟು Aurangazeb ಕ್ರೂರಿ ಏನಲ್ಲ ಅಂತ ಹೇಳಿ ಆತನ ಪರ ಭಜನೆ ಮಾಡೋ ಗುಂಪು ಕೂಡ ಒಂದ್ ಕಡೆ ಇದೆ. ಇನ್ನು ಮಹಾರಾಷ್ಟ್ರದಲ್ಲಿ ಸಮಾಜವಾದಿ ಪಾರ್ಟಿಯ ಎಂ ಎಲ್ ಎ ಅಬು ಅಜ್ಮಿ ಅಸೆಂಬ್ಲಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳುತ್ತಾರೆ, Aurangazeb ದೇಶ ಕಂಡಂತ ಮಹಾನ್ ಆಡಳಿತಗಾರ, ಆತ ಕ್ರೂರಿನೇ ಅಲ್ಲ ಅಂತ ಹೇಳ್ಕೊಂಡು ಆತನ ಪರ ಬ್ಯಾಟ್ ಬೀಸಿದ್ದೇ ಬೀಸಿದ್ದು. ಇನ್ನು Aurangazeb ಹಾಗೂ ಸಂಭಾಜಿ ನಡುವಿನ ಏನು ಪ್ರಸಂಗ ಇದೆಯಲ್ಲ ಅದನ್ನ ಅದು ಯಾವುದೇ ರೀತಿಯಲ್ಲೂ ಸಂಬಂಧಪಟ್ಟಲ್ಲ ಇತಿಹಾಸಕ್ಕೆ, ಆದ್ರೆ ಅದನ್ನ ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಿದೆ ಅಂತ ಹೇಳಿ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಒಂದ್ ಕಡೆ ಮುಸ್ಲಿಂ ಮತೀಯವಾದಿಗಳಾಗಿರ್ಬೋದು ಅಥವಾ ಬುದ್ಧಿಜೀವಿಗಳಾಗಿರ್ಬೋದು ಔರಂಗಜೇಬ್ನ ಹಾಡು ಹೊಗಳೋದೇ ಹೊಗಳೋದು, ಆದ್ರೆ ಇವರೆಲ್ಲರಿಗೂ ತದ್ವಿರುದ್ಧವಾಗಿ ಇವರು ಮುಟ್ಟಿ ನೋಡಿಕೊಳ್ಳುವಂತೆ ಮುಸ್ಲಿಂ ಮುಖಂಡನೇ ಒಬ್ರು Aurangazeb ವಿರುದ್ಧ ಹರಿಹಾಯ್ದಿದ್ದಾರೆ. ಮುಸ್ಲಿಂ ಮಂಚದ ರಾಷ್ಟ್ರೀಯ ಅಧ್ಯಕ್ಷ ಫೌಜ್ ಖಾನ್ ಖಾಸಗಿ ಚಾನೆಲ್ನಲ್ಲಿ ನೀಡಿದಂತ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ರು. ಆ ಸಮಯದಲ್ಲಿ ಅವರು ಮಾತನ್ನ ಪ್ರಾರಂಭ ಮಾಡ್ತಾನೆ ಜೈ ಶ್ರೀರಾಮ್ ಅಂತಾನೆ ಮಾತನ್ನ ಪ್ರಾರಂಭ ಮಾಡಿದ್ರು.
जय श्री राम, भारत माता की जय। जय श्री राम, भारत माता की जय। जय श्री राम, भारत माता की जय।
ಫೌಜ್ ಖಾನ್ ಮೊಘಲರ ಇತಿಹಾಸವನ್ನೇ ಜಾಲಾಡಿದ್ರು, ಅವರ ಜಾತಕವನ್ನೇ ಬಟಾ ಬೈಲು ಮಾಡಿದ್ರು. ಈ ಮೊಘಲರ ಮೂಲ ಯಾವುದು, ಇವರು ಎಲ್ಲಿಂದ ಬಂದ್ರು ಅಂತ ಹೇಳಿ ಎಳೆ ಎಳೆಯಾಗಿ ಸತ್ಯವನ್ನ ಬಿಚ್ಚಿಟ್ರು.
मंगोल से आए। इरफान हबीब जो हैं वो ऑथेंटिक हिस्टोरियन है मिडिवल हिस्ट्री के। उन्होंने अमीर खुसरो के हवाले से लिखा है कि मंगोल पूरी जिंदगी में कभी नहीं नहाते थे।
और जब अमीर खुसरो को उन्होंने अरेस्ट किया, अमीर खुसरो ये लिखते हैं कि मुझे उल्टी आ रही थी मंगोलों के सामने खड़े होने पर। और उनकी क्रूरता का आलम यह था, यह हिस्ट्री में लिखा है कि जब किसी को मारते थे, किसी जानवर को या इंसान को, तो पहले उसका खून पीते थे वो लोग।
ಇದೇ ಮಂಗೋಲರು ಮೊಘಲರು ಅಂತ ಬೆಳೀತಾ ಬಂದ್ರು. ನಂತರ ಕೂಡ ಈ ಕ್ರೂರತೆ ಬೆಳೀತಾ ಬಂತು. Aurangazeb ಹಾಗೆ ಹೀಗೆ ಮಹಾನ್ ಆಡಳಿತಗಾರ ಅಂತ ಹೇಳೋರ್ಗೆ ಫೌಜ್ ಖಾನ್ ಇದೊಂದು ಮಾತನ್ನ ಹೇಳೋದ್ರ ಮೂಲಕ ಔರಂಗಜೇಬ್ನ ಸತ್ಯವಾದ ಮುಖವನ್ನ, ಅವನ ಮನುಷ್ಯತ್ವಕ್ಕೆ ಶಾಪ ಅಂತ ಹೇಳೋದ್ರ ಮೂಲಕ Aurangazeb ಪರ ಯಾರೆಲ್ಲ ಬ್ಯಾಟ್ ಬೀಸ್ತಿದ್ರೋ ಅವರ ಬಾಯನ್ನ ಮುಚ್ಚಿಸಿದ್ದಾರೆ.
Aurangazeb ने अपने भाई को पकड़ के नग्न करके नग्न हाथी की पीठ पर पूरी दिल्ली के बाजार पे घुमाया, उसका कत्ल किया। सूफी सरमद जो कि उपनिषद को मानने वाले थे, अहम ब्रह्मास्मि, चूंकि वो उपनिषद को मानने वाले थे, सूफी सरमद जो कि दिगंबर रहते थे, उनका कत्ल किया जामा मस्जिद की सीढ़ियों पर। आज भी जामा मस्जिद के पूर्वी द्वार पर जाओ तो उनकी मजार आपको मिलेगी।
ಇವತ್ತೇನು Aurangazeb ಹೀರೋ ಹಾಗೆ ಹೀಗೆ ನಮ್ಮ ಆದರ್ಶ ಅಂತ ಹೇಳಿ ಆತನ ಗುಣಗಾನ ಮಾಡ್ತಾರಲ್ಲ, ಆತನ ಪರ ಪೊಂಗಿ ಬಿಡ್ತಾರಲ್ಲ, ಅವರೊಮ್ಮೆ ಫೌಜ್ ಖಾನ್ ಆಡಿದ ಈ ಮಾತನ್ನ ಕೇಳಿಸ್ಕೋಬೇಕು. ಈ ಕೊಲೆಗಡುಕ Aurangazeb, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಈ ಕೊಲೆಗಾರ Aurangazeb ನಮ್ಮ ಭಾರತದ ಮುಸ್ಲಿಮರಿಗೆ ಆದರ್ಶವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಗೇನಿದ್ರು Ashfaq Ulla Khan, doctor A P J Abdul Kalam ಅಂತ ನಾಯಕರು ನಮ್ಗೆ ಆದರ್ಶ ಅಂತ ಹೇಳೋದ್ರ ಮೂಲಕ Aurangazeb ಪಟಾಲಂಗೆ ಮಾತಿನ ಚಾಟಿ ಏಟನ್ನ ಬೀಸಿದ್ದಾರೆ ಖಾನ್ ಸಾಹೇಬ್ರು.
केशव राय मंदिर तोड़ा, जहां पर अभी श्री कृष्ण जन्मभूमि का विवाद है। शीशगंज गुरुद्वारे का मतलब क्या है? गुरु तेग बहादुर का शीश वहां पर काटा गया था, इसलिए वो शीशगंज गुरुद्वारा है। यहां पर दो दो बच्चों को, चार साहबजादे जी ने हम कहते हैं, दो को कत्ल किया तलवार से और दो को दीवारों से चुनवाया। ऐसा Aurangazeb या ऐसा बाबर कभी भी भारत के मुसलमानों का आदर्श नहीं हो सकता। हमारे आदर्श हैं अशफाक उल्लाह खान, हवलदार अब्दुल हमीद, doctor A P J Abdul Kalam, वो हम उसे आदर्श मानते हैं।
ಹೇಗಾಗಿದೆ ಅಂತ ಹೇಳಿದ್ರೆ, ನಾವು ಇತಿಹಾಸವನ್ನು ಕಲಿಯುವಾಗಲೂ ಕೂಡ ಅಷ್ಟೇನೆ ಮೊಘಲರ ಆಡಳಿತವನ್ನು ಹೆಚ್ಚು ವೈಭವೀಕರಿಸಲಾಗಿತ್ತು, ನಿಜವಾದ ಇತಿಹಾಸವನ್ನ ಮುಚ್ಚಿಡ್ಲಾಗಿತ್ತು. ಅದಕ್ಕೆ ಈಗಲೂ ಕೂಡ ಬುದ್ಧಿಜೀವಿಗಳು, ಎಡಪಂಥೀಯರು, ಮುಸ್ಲಿಂ ಮೂಲಭೂತವಾದಿಗಳು, ಮುಸ್ಲಿಂ ಮತೀಯವಾದಿಗಳು ಎಲ್ಲರೂ ಕೂಡ Aurangazeb ಪರ ಬ್ಯಾಟ್ ಬೀಸ್ತಾನೆ ಬಂದಿದ್ರು. ಇದೀಗ ಸಾಂಬಾಜಿ ಸಿನಿಮಾದ ಮೂಲಕ Aurangazeb ಎಷ್ಟು ಕ್ರೂರ ಆಡಳಿತಗಾರ, ಎಷ್ಟು ಕ್ರೂರ ದೊರೆ ಅನ್ನೋದು ಗೊತ್ತಾಗಿತ್ತು. ಇಲ್ಲಿವರೆಗೂ ಏನು ಭಜನೆ ಮಾಡ್ತಿದ್ರಲ್ಲ ನೀವು Aurangazeb ಹಾಗೆ ಹೀಗೆ ಅಂತ ಹೇಳಿ, ಈ ಮುಸ್ಲಿಂ ನಾಯಕ ಹೇಳಿರುವಂತಹ ಮಾತು ನಿಮ್ಗೊಂದು ರೀತಿ ಚಾಟಿ ಏಟು ಬೀಸ್ದಂಗಿದೆ. ಇನ್ನಾದ್ರೂ ನೀವು ಬುದ್ಧಿ ಕಲೀರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ Hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.